ಇದು ಈಗ ರೆಡಿಯಾಗಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಇವತ್ತಿನ ಸ್ಪೆಷಲ್ಲು ಟೊಮೆಟೋ ರಸಂ ಹೇಗೆ ಮಾಡೋದು ನೋಡ್ತೀನಿ ಬನ್ನಿ. ಈಗ 1 kg tomato cut ಮಾಡಿ ಇಟ್ಕೊಂಡಿದ್ದೀನಿ. ಇದು ಬೇಯಿಸ್ಕೋಬೇಕು. ಬೇಕಾಗಿರೋ ಅಂಥ ಪದಾರ್ಥಗಳು: ಸ್ವಲ್ಪ ಕರಿಬೇವಿನ ಸೊಪ್ಪು, 10ರಿಂದ 12 ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ, 2 ಉಂಡೆ ಬೆಳ್ಳುಳ್ಳಿ, 10 ಗ್ರಾಮ್ ಜೀರಿಗೆ, 5 ಗ್ರಾಮ್ ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು. ಪಾತ್ರೆಗೆ ಅರ್ಧ ಲೀಟರ್ ನೀರು ಹಾಕ್ಕೋಬೇಕು. ಕಟ್ ಮಾಡಿರೋಂಥ ಟೊಮೊಟೊ 10 ನಿಮಿಷ ಬೇಯಿಸ್ಕೋಬೇಕು. ಟೊಮೊಟೊ ಬೇಯೋಷ್ಟರಲ್ಲಿ ನಾವು ಮೆಣಸು, ಜೀರಿಗೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈಗ ಇದು 10 ನಿಮಿಷ ಬೇಯಿಸ್ಕೊಂಡು ರೆಡಿಯಾಗಿದೆ. ಈಗ ಈ ಬೇಯಿಸಿರೋಂಥ ಟೊಮೆಟೊ ಆರಿದೆ, ಅದರಿಂದ ರಸ ತಗೋಬೇಕು. ಈಗ ಬೇಯಿಸ್ಕೊಂಡು ಉಜ್ಜಿರೋಂಥ ಟೊಮೆಟೊ ರಸ ಸಪ್ರೇಟ್ ಮಾಡ್ಕೋಬೇಕು. ಫಸ್ಟ್ ರೌಂಡ್ ಆಗಿದೆ. ಸೆಕೆಂಡ್ ಟೈಮ್ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೂ ಸ್ವಲ್ಪ ಕಿವುಚ್ಕೊಂಡು ರಸ ತಗೋಬೇಕು. ಚೆನ್ನಾಗಿ ಕಿವುಚ್ಕೊಂಡಿರೋಂಥ ಟೊಮೆಟೊ ಸಪ್ರೇಟ್ ಮಾಡಿದ್ದೀವಿ. ರಸನ ಫಿಲ್ಟರ್ ಮಾಡ್ಕೊತೀವಿ.
ಹುರ್ಕೊಂಡಿರೋ ಅಂಥ ಜೀರಿಗೆ ಮೆಣಸು ಈಗ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಆನಂತರ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಇಷ್ಟು ಮಾತ್ರ ನುಣ್ಣಗೆ ರುಬ್ಕೊಂಡ್ರೆ ಸಾಕು ನೀವು. ಈಗ ರಸ ಮಾಡಲು ಸಿದ್ಧವಾಗಿದೆ. ಸ್ಟವ್ ಹಚ್ಕೊಳ್ಳಿ, ಪಾತ್ರೆ ಇಟ್ಕೊಳ್ಳಿ. ಈಗ ಪಾತ್ರೆ ಕಾದಿದೆ. ಅದಕ್ಕೆ 1 ಸ್ಪೂನು ಇಲ್ಲ 1.5 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಆನಂತರ ಸಾಸಿವೆ, ಆನಂತರ ಜಜ್ಜಿರೋ ಅಂತ ಬೆಳ್ಳುಳ್ಳಿ, ಕಟ್ ಮಾಡಿ ಇಟ್ಕೊಂಡಿರೋಂಥ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು. ಈಗ ಇದು 2 ನಿಮಿಷ ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ಇವಾಗ 2 ನಿಮಿಷ ಇದು ಎಣ್ಣೆಲಿ ಫ್ರೈ ಆಗಿದೆ. ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಇದಕ್ಕೆ ಹಾಕೋಣ. ಈಗ 1 ನಿಮಿಷ ಕಾಲ ಇದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈಗ ಮಸಾಲೆ ರೆಡಿಯಾಗಿದೆ. ಅದಕ್ಕೆ ನಾವು ಟೊಮೊಟೊ ರಸನ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಈಗ ಇದು ಒಂದು 2-3 ನಿಮಿಷ ಕುದ್ದಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಈಗ ರೆಡಿಯಾಗಿದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಬಿಸಿಯನ್ನ ರೆಡಿಯಾಗಿದೆ ನೋಡಿ. ಈಗ ರಸ ಹಾಕ್ತಾ ಇದ್ದೀನಿ. ಈಗ ರಸಮ್ಮು ಹಾಕಿದ್ದೀನಿ. ಅನ್ನಕ್ಕೆ ರಸ ಜಾಸ್ತಿ ಇದ್ರೇ ಚಂದ. ಈಗ ಸವಿಯಲು ಸಿದ್ಧವಾಗಿದೆ. ಟೇಸ್ಟ್ ಮಾಡೋಣ ಬನ್ನಿ.
ಸೂಪರ್ ಆಗಿದೆ. ಚಳಿಗಾಲದಲ್ಲಿ ಈ ಥರ ರಸಂ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ಪೌಡ್ರು ಹಾಕದೆ ಮಾಡಿರುವಂಥ ನ್ಯಾಚುರಲ್ ರಸಂ. ಟ್ರೈ ಮಾಡಿ ರುಚಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಮಾಡಿರೋಂಥ ರಸಂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Appajiya Kai ruchi.